ಬೇಕೇ ಬೇಕು, ಬೇಕೇ ಬೇಕು. ಸ್ನೇಹಿತರೆ, ಏನಂದು ಇವತ್ತು ಕಾರವಾರ ಜಿಲ್ಲಾ DC ಕಚೇರಿ ಮುಂದೆ, ಜಿಲ್ಲಾಧಿಕಾರಿಗಳ ಕಚೇರಿ ಅವ್ರ ಮುಂದೆ ನಾವೆಲ್ಲರೂ ಕೂಡ ನಾವು ಬಂದಿದ್ದೀವಿ. ಇವತ್ತು ಒಂದೇ ಉದ್ದೇಶ, ನಮ್ಮ ರಿಶಲ್ ಸಹೋದರಿ ಆ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಇವತ್ತು ನ್ಯಾಯ ಸಿಗ್ಬೇಕಂತೇಳಿ ಎಲ್ಲ ಸಮುದಾಯದವರು ಸೇರಿ ನಾವು ಇವತ್ತು ಜಿಲ್ಲಾಧಿಕಾರಿ ಕಚೇರಿಗಳನ್ನು ಮುಂದೆ ನಾವು ಬಂದಿದ್ದೀವಿ. ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿ ನಾವು ಬರ್ತಾ ಇದ್ದೀವಿ. ಒಂದೇ ಉದ್ದೇಶ, ಆ ಒಂದು ಹೆಣ್ಣು ಮಗಳಿಗಾಗಿರುವ ಅನ್ಯಾಯ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಯಾವ ಒಂದು ಹೆಣ್ಣಿಗೂ ಕೂಡ ಈ ರೀತಿಯಾದ ಕೃತ್ಯ ನಡೀಬಾರದು. ಮತ್ತೆ ಇದರ ಹಿಂದಿರುವ ಭ್ರಷ್ಟಾಚಾರ ಏನಂದು ಇವತ್ತು ನಡೀತಾ ಇದೆ, ಭ್ರಷ್ಟಾಚಾರ, ಅಧಿಕಾರಿಗಳ ಕೈಚಳಕ, ರಾಜಕೀಯ ಷಡ್ಯಂತ್ರ ಇವತ್ತು ಏನು ನಡೀತಾ ಇದೆ. ಮತ್ತೆ ಈ ಒಂದು ಪಾತ್ರದಲ್ಲಿ ಆತ್ಮಹತ್ಯೆ ಪ್ರಕರಣದಲ್ಲಿ ಯಾರೆಲ್ಲ ಅಧಿಕಾರಿಗಳು ಕೈ ಜೋಡಿಸಿದ್ದಾರೆ, ಪೊಲೀಸ್ ಇಲಾಖೆಯ ಅನೇಕ ಅಧಿಕಾರಿಗಳು ಯಾರೆಲ್ಲ ಕೈ ಜೋಡಿಸಿದ್ದಾರೆ, ಅವರು ಸಸ್ಪೆಂಡ್ ಆಗಬೇಕು. ಯಾವುದೇ ಕಾರಣಕ್ಕೂ ಅವರು ಮತ್ತೆ ಬಿಟ್ಕೊಡ್ಲೇಬಾರ್ದು, ಅಮಾನತು ಮಾಡಲೇಬೇಕು ಅಂತೇಳಿ ಒಂದು ದಿಟ್ಟ ನಿರ್ಧಾರದಿಂದ ಒಂದು ಬೃಹತ್ ಹೋರಾಟವನ್ನು ಮಾಡ್ತಾ ಇದೀವಿ. ಇದು ಸಾಮಾನ್ಯದ ಹೋರಾಟ ಅಂತ ಅನ್ಕೋಬಾರ್ದು ಸರ್ಕಾರ. ಇದು ಒಂದು ಸ್ಟೆಪ್ ನಾವು ಇವತ್ತು ಇಟ್ಟಿದ್ದೀವಿ ಅಷ್ಟೇ. ಕಾರವಾರದಲ್ಲಿ ಇಟ್ಟಿರುವ ಒಂದು ಸ್ಟೆಪ್ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದು ಬೃಹತ್ ಹೋರಾಟಗಳನ್ನು ಮಾಡಕ್ಕೆ ಸಾಧ್ಯ ಇದೆ. ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದು ಬೃಹತ್ ಹೋರಾಟಗಳನ್ನು ಮಾಡಕ್ಕೆ ಸಾಧ್ಯ ಇದೆ. ಈ ಒಂದು ಹೋರಾಟಕ್ಕೆ ಇವತ್ತು ನಮಗೆ ನ್ಯಾಯ ಸಿಕ್ಕಿಲ್ಲ ಕಾರವಾರದಲ್ಲಿ ಅನ್ನೋದಾದ್ರೆ, ಇಲ್ಲಿನ ಇಲಾಖೆ ಸರಿಯಾದ ಒಂದು ತನಿಖೆ ಮಾಡಿಲ್ಲ ಅಂತ ಇರೋ ಪಕ್ಷದಲ್ಲಿ ಆ ಒಂದು ಪರೀಕ್ಷೆ ಸರಿಯಾದ ರೀತಿಯಲ್ಲಿ ಆಗ್ಬೇಕು. ಯಾವುದೇ ಒಂದು ಕೈಚಳಕ ನಡಿಬಾರ್ದು, ರಾಜಕೀಯ ಷಡ್ಯಂತ್ರಗಳು ನಡಿಬಾರ್ದು. ಅದರಲ್ಲಿ ಒಂದು ವೇಳೆ ಮತ್ತೆ ಏನಾದರೂ ಕಾಣಲ್ಪಟ್ರೆ ರಾಜ್ಯ ಮಟ್ಟದಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳು ಸೇರಿ ದೊಡ್ಡ ಮಟ್ಟಕ್ಕೆ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಒಂದು ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಒಂದು ಹೆಣ್ಣಿಗೆ ಏನೋ ಒಂದು ಅನ್ಯಾಯ ಆಗಿದೆ ನಮ್ಮ ಸಮಾಜದಲ್ಲಿ. ಇವತ್ತು ನಾವು ಭಾರತ ಮಾತೆ, ಭಾರತ ಮಾತೆ ಅಂತ ಹೇಳ್ತೀವಿ. ಕಾರವಾರದಲ್ಲಿ ಒಂದು ಹೆಣ್ಣಿಗೆ ಆಗಿರುವ, ಆ ಮಾತೆಗೆ ಆಗಿರುವ ಅನ್ಯಾಯ ಗೊತ್ತಿಲ್ವೇನ್ರಿ ಇವತ್ತು? ಯಾಕೆ ಇವತ್ತು ನಮಗೆ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಯಾಕೆ 9 ದಿನ ತಗೊಳ್ತು? ಸರ್ಕಾರ ಕಣ್ಮುಚ್ಚಿ ಮಲ್ಕೊಂಡಿತ್ತ ಇವತ್ತು ದಿನ? ಇದರಿಂದ ಯಾರ ಕೈವಾಡಗಳಿದೆ? ಯಾಕೆ ಇವತ್ತು ಸಬ್ ಇನ್ಸ್ಪೆಕ್ಟರ್ ಸುನೀಲ್ ಅವರು ಯಾಕೆ ಇವತ್ತು ಅವ್ರನ್ನ ವಜಾ ಮಾಡಿದ್ದಾರೆ ಕೆಲಸದಿಂದ? ಇದೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ದಯವಿಟ್ಟು ಜನಗಳ ಕಣ್ಣಿಗೆ ಮಣ್ಣೆಚ್ಚುವ ಕೆಲಸ ಯಾರು ಕೂಡ ಮಾಡಬೇಡಿ ಅಂತ ಹೇಳಕ್ ಬಯಸ್ತಾ ಇದೀವಿ. ಏನೊಂದು ಮೆಮೊರಂಡಮ್ ನಾವು ಕೊಡ್ತಾ ಇದೀವಿ ಇವತ್ತು, ದಯವಿಟ್ಟು ಇದನ್ನ ಪರಿಶೀಲಿಸಿ ಜಿಲ್ಲಾಧಿಕಾರಿಯವರು ಯಾವುದೇ ರೀತಿಯಲ್ಲಿ ವಂಚನೆಗೆ ಒಳಗಾಗದೆ ಈ ಪ್ರಕರಣ ಹಾಗೆ ತಳ್ಳಿಬಿಡದೆ ಆ ರಿಶಾಲ್ ಸಹೋದರಿಗೆ ಅನ್ಯಾಯ ಮಾಡಿದ ಆ ಚಿರಾಗ್ ಎಂಬ ವ್ಯಕ್ತಿ ಎಲ್ಲಿ ಅಡಗಿ ಕೂತಿದ್ರು ಆತನನ್ನ ಆದಷ್ಟು ಬೇಗನೆ ಅರೆಸ್ಟ್ ಮಾಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಇದೊಂದು ದೊಡ್ಡ ಒಂದು ಹೋರಾಟಕ್ಕೆ ಕರೆ ಹೋಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇವೆ.